ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ಸೌಮ್ಯ ಸುಗ್ನಳ್ಳಿ. ಡೈಲಿ ಫ್ರೀ ಬಸ್ಸಲ್ಲಿ ಓಡಾಡುವ ಮಹಿಳೆಯರು ನೋಡಲೇಬೇಕಾದಂತಹ ಸ್ಟೋರಿ ಇದು. ಯಾಕಂದ್ರೆ ಇಷ್ಟು ದಿನ ನೀವು ಆಧಾರ್ ಕಾರ್ಡ್ ತೋರಿಸಿ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಿದ್ರಿ. ಆದರೆ ಈಗ ಆಧಾರ್ ಕಾರ್ಡ್ ನಡೆಯೋದಿಲ್ಲ. ಆಧಾರ್ ಕಾರ್ಡ್ ಬದಲಿಗೆ ಸ್ಮಾರ್ಟ್ ಕಾರ್ಡ್ ತೋರಿಸ್ಬೇಕು. ಈ ತರ ಹೊಸ ನಿಯಮ ತರೋದಕ್ಕೆ ಸರ್ಕಾರ ಮುಂದಾಗಿದೆ. ಹಾಗಾದ್ರೆ ಆ ಸ್ಮಾರ್ಟ್ ಕಾರ್ಡ್ ಪಡೆಯೋದು ಹೇಗೆ, ಆಧಾರ್ ಕಾರ್ಡ್ ಯಾವಾಗ ಬಂದ್ ಆಗುತ್ತೆ, ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿದೆ, ಕೊನೆವರೆಗೂ ನೋಡಿ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಶಕ್ತಿ ಯೋಜನೆ ಜಾರಿಯಾಗಿ ಸುಮಾರು ಎರಡೂವರೆ ವರ್ಷಕ್ಕಿಂತ ಜಾಸ್ತಿ ಸಮಯ ಕಳೆದಿದೆ. ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದ್ದ ಐದು ಗ್ಯಾರಂಟಿಗಳ ಪೈಕಿ ಶಕ್ತಿ ಯೋಜನೆಯೇ ಮೊದಲು ಜಾರಿಯಾಗಿದ್ದು, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಸಾರಿಗೆ ಸಚಿವ ramalingareddy ಈ ಯೋಜನೆಗೆ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಮುಂದೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ಅಂದಿನಿಂದ ಇಂದಿನವರೆಗೂ ಫ್ರೀ ಬಸ್ ಸರ್ವಿಸ್ ಚಾಲ್ತಿಯಲ್ಲಿದೆ. ಶಕ್ತಿ ಯೋಜನೆ ಆರಂಭದಲ್ಲಿ ಮಹಿಳೆಯರಿಗೆ ಅನುಕೂಲ ಆಗಲಿ ಅಂತ ಆಧಾರ್ ಕಾರ್ಡ್ ತೋರಿಸಿ ಟಿಕೆಟ್ ಪಡೆದು ಪ್ರಯಾಣ ಮಾಡಲು ಅವಕಾಶ ಮಾಡಿಕೊಡ್ಲಾಯಿತು. ಆದ್ರೀಗ ಸ್ಮಾರ್ಟ್ ಕಾರ್ಡ್ ಜಾರಿ ಆಗ್ತಾ ಇದೆ. ನೀವೆಲ್ಲ ಪ್ರಶ್ನೆ ಮಾಡಬಹುದು, ಆಧಾರ್ ಕಾರ್ಡ್ ತೋರ್ಸೆ ನಾವು ಆರಾಮಾಗಿ ಓಡಾಡ್ತಾ ಇದ್ವಿ, ಈಗ್ಯಾಕೆ ಸ್ಮಾರ್ಟ್ ಕಾರ್ಡ್ ಅಂತ. ಅದಕ್ಕೂ ಕೆಲವೊಂದು ಕಾರಣಗಳಿದೆ. ನಂಬರ್ ಒನ್, ಆಧಾರ್ ಕಾರ್ಡ್ ತೋರಿಸೋದ್ರಿಂದ ಎಷ್ಟು ಜನ ಪ್ರಯಾಣಿಕರು ಓಡಾಡಿದ್ರು ಅಂತ ಕರೆಕ್ಟ್ ಆದ ಅಂಕಿಅಂಶ ಸಿಗ್ತಾ ಇರಲಿಲ್ಲ. ಇದರಿಂದ ಸರ್ಕಾರಕ್ಕೆ ಆಗ್ತಾ ಇರುವ ಖರ್ಚು ವೆಚ್ಚಗಳು ಸಿಗ್ತಾ ಇರಲಿಲ್ಲ. ನಂಬರ್ ಟೂ, ಬೇರೆಯವರ ಆಧಾರ್ ಕಾರ್ಡ್ ತೋರಿಸಿ ಬೇರೆಯವರು ಓಡಾಡೋಕ್ಕೂ ಚಾನ್ಸ್ ಇತ್ತು. ಯಾಕಂದ್ರೆ ಆಧಾರ್ ಕಾರ್ಡ್ನಲ್ಲಿರುವ ಫೋಟೋಗೂ ಒರಿಜಿನಲ್ ಫೇಸ್ಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ ಬಿಡಿ. ನಂಬರ್ ತ್ರೀ, ಬೇರೆ ರಾಜ್ಯದವರು ಕೂಡ ಇದರ ಉಪಯೋಗವನ್ನ ಪಡಿತಾ ಇದ್ರು. ನಂಬರ್ ಫೋರ್, ಆಧಾರ್ ಕಾರ್ಡ್ ತೋರಿಸಿ ಮಹಿಳೆಯರು ಟಿಕೆಟ್ ತಗೊಳ್ತಾರೆ ನಿಜ, ಆದ್ರೆ ಟಿಕೆಟ್ ತಗೊಳ್ಳೋದೇ ಒಂದ್ ಕಡೆ, ಅವರು ಇಳಿದು ಹೋಗೋದೇ ಮತ್ತೊಂದು ಕಡೆ. ಈ ವಿಚಾರವಾಗಿ ಕಂಡಕ್ಟರ್ಗೂ ಚೆಕಿಂಗ್ ಇನ್ಸ್ಪೆಕ್ಟರ್ಗೂ ಆಗಾಗ ವಾಗ್ವಾದ ಆಗ್ತಾ ಇತ್ತು. ಹೀಗಾಗಿ ಆಧಾರ್ ಕಾರ್ಡ್ ಬಂದ್ ಮಾಡಿ ಸ್ಮಾರ್ಟ್ ಕಾರ್ಡ್ ಮಾಡಿದ್ರೆ ಎಷ್ಟು ಜನಕ್ಕೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಆಗಿದೆ ಎಂಬ ಲೆಕ್ಕ ಸಿಗುತ್ತೆ. ಸ್ಮಾರ್ಟ್ ಕಾರ್ಡ್ ಜಾರಿಗೆ ಬಂದ್ರೆ ಮಹಿಳೆಯರಿಗೆ ಸ್ವೈಪಿಂಗ್ ಮಾಡಿ ಟಿಕೆಟ್ ತಗೊಳ್ಬಹುದಂತೆ. ಹಾಗೇನಾದ್ರೂ ಆದ್ರೆ ಎಲ್ಲಿಂದ ಎಲ್ಲಿಗೆ ಓಡಾಡಿದ್ದಾರೆ ಎಂಬ ಮಾಹಿತಿ ಕೂಡ ಕರೆಕ್ಟ್ ಆಗಿ ಸಿಗುತ್ತೆ. ಈಗಾಗಲೇ ಫ್ರೀ ಬಸ್ನಲ್ಲಿ ಆರ್ನೂರ ಎಪ್ಪತ್ತು ಕೋಟಿಗಿಂತ ಹೆಚ್ಚು ಮಹಿಳೆಯರು ಓಡಾಡಿದ್ದಾರೆ. ಹದಿನೇಳು ಸಾವಿರ ಕೋಟಿಗಿಂತ ಹೆಚ್ಚು ಖರ್ಚು ಮಾಡಿದೆ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಜಾರಿ ಮಾಡಲು ಹೊರಟಿರುವ ಈ ಸ್ಮಾರ್ಟ್ ಕಾರ್ಡ್ ಅನ್ನ ಹೇಗ್ ಪಡೆದುಕೊಳ್ಳೋದು ಅಂತ ನೋಡೋದಾದ್ರೆ, ಎರಡು ರೀತಿಯಲ್ಲಿ ಸ್ಮಾರ್ಟ್ ಕಾರ್ಡ್ ನೀಡಲು ತಯಾರಿ ಆಗ್ತಾ ಇದೆ. ಒಂದು, ಅಗತ್ಯ ದಾಖಲೆಗಳನ್ನ ಅಪ್ಲೋಡ್ ಮಾಡಿ ಸೇವಾ ಸಿಂಧು ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಿ ಪಡೆಯೋದು. ಮತ್ತೊಂದು, ಹತ್ತಿರದ ಬೆಂಗಳೂರು ಒನ್, ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗಿ ನೋಂದಣಿ ಮಾಡಿಸಿಕೊಂಡು ಸ್ಮಾರ್ಟ್ ಕಾರ್ಡ್ ಅನ್ನ ಪಡೆಯೋದು. ಸದ್ಯಕ್ಕೆ ಸರ್ಕಾರ ಹಂತ ಹಂತವಾಗಿ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡೋದಕ್ಕೆ ಮುಂದಾಗಿದ್ದು, ಮೂರು ಕೋಟಿ ಮಹಿಳೆಯರಿಗೆ ವಿತರಣೆ ಮಾಡಲಾಗುತ್ತೆ. ಈ ಸ್ಮಾರ್ಟ್ ಕಾರ್ಡ್ನಿಂದ ಕೆಎಸ್ಆರ್ಟಿಸಿ, ಬಿಎಂಟಿಸಿ, ವಾಯುವ್ಯ ಕರ್ನಾಟಕ ಸಾರಿಗೆ, ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ನಲ್ಲಿ ಫ್ರೀಯಾಗಿ ಓಡಾಡಬಹುದು. ಮೆಟ್ರೋದಲ್ಲೂ ಕೂಡ ಈ ಸ್ಮಾರ್ಟ್ ಕಾರ್ಡ್ ಬಳಸಬಹುದಂತೆ. ಆದರೆ ಹೇಗೆ ಟಿಕೆಟ್ ಕೊಳ್ಳಬಹುದು ಎಂಬುದರ ಬಗ್ಗೆ ಅಂತಿಮ ತೀರ್ಮಾನ ಆಗಿಲ್ಲ. ರಾಜ್ಯದ ಮಹಿಳೆಯರಿಗೆ, ತೃತೀಯ ಲಿಂಗಿಗಳಿಗೆ ಸ್ಮಾರ್ಟ್ ಕಾರ್ಡ್ ನೀಡಲು ತೀರ್ಮಾನ ಮಾಡಲಾಗಿದ್ದು, ಕಳೆದ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಾಗಿದೆ.
ಸ್ಮಾರ್ಟ್ ಕಾರ್ಡ್ ಸಂಬಂಧ ಇನ್ನೂ ಟೆಂಡರ್ ಆಗಬೇಕು, ಮತ್ತೆ ಕ್ಯಾಬಿನೆಟ್ಗೆ ಬರಬೇಕು, ವರ್ಕ್ ಆರ್ಡರ್ ಆಗಬೇಕು. ಇಷ್ಟೆಲ್ಲ ಆದ ನಂತರ ಮಹಿಳೆಯರ ಕೈಗೆ ಸ್ಮಾರ್ಟ್ ಕಾರ್ಡ್ ಸಿಗುತ್ತೆ. ಇಷ್ಟೆಲ್ಲ ಪ್ರೊಸೀಜರ್ ಆಗೋದ್ರೊಳಗೆ ಮಿನಿಮಮ್ ಆರು ತಿಂಗಳು ಕಾಲಾವಕಾಶ ಬೇಕೇ ಬೇಕು. ಅಲ್ಲಿಯವರೆಗೂ ಯಾವುದೇ ಸಮಸ್ಯೆ ಇಲ್ಲದೆ ಆಧಾರ್ ಕಾರ್ಡ್ನಲ್ಲೇ ಮಹಿಳೆಯರು ಫ್ರೀ ಬಸ್ನಲ್ಲಿ ಓಡಾಡಬಹುದು. ಸೊ ಫ್ರೀ ಬಸ್ನ ಅಪ್ಡೇಟೆಡ್ ಸರ್ವಿಸ್ ಆಗಿ ಸ್ಮಾರ್ಟ್ ಕಾರ್ಡ್ ಬರ್ತಾ ಇದೆ. ಸ್ಮಾರ್ಟ್ ಕಾರ್ಡ್ ಬಂದ ನಂತರ ಪರಿಸ್ಥಿತಿ ಹೇಗಿರುತ್ತೆ ಅಂತ ಕಾದ್ ನೋಡಬೇಕಿದೆ. ಈ ಮಾಹಿತಿ ಇಷ್ಟವಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಮಾಡಿ. Thank you.
ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ ಇದುವರೆಗೂ ಕೂಡ ಆರುನೂರ ಎಪ್ಪತ್ತು ಕೋಟಿಗಿಂತಲೂ ಮಹಿಳೆಯರು ಉಚಿತವಾಗಿ ಓಡಾಡಿದ್ದಾರೆ. ಸುಮಾರು ಹದಿನೇಳು ಕೋಟಿಗಿಂತ ಹದಿನೇಳು ಸಾವಿರ ಕೋಟಿಗಿಂತಲೂ ಹೆಚ್ಚು ರಾಜ್ಯ ಸರ್ಕಾರ ಹಣ ಖರ್ಚು ಮಾಡಿದೆ. ಮತ್ತು ಆಧಾರ್ ಕಾರ್ಡು ನೋಡಿಬಿಟ್ಟು ಅವರಿಗೆ ಪ್ರಯಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಟಿಕೆಟು ಕೂಡ ಕೊಡ್ತಿದ್ದರು. ಇದರಲ್ಲಿ ದೂರುಗಳು ಬರ್ತಿತ್ತು. ಕಂಡಕ್ಟರ್ಸು ಬೇರೆ ಅವಿದ್ಯಾವಂತ ಗಂಡಸರಿರ್ತಾರೆ, ಅವ್ರಿಗೆ ಹರಿದು ಕೊಟ್ಬಿಡ್ತಾರೆ. ಮತ್ತು ಮಹಿಳೆಯರು ಅಷ್ಟೇ, ಬಂದು ಒಂದು ಸ್ಟಾಪಲ್ಲಿ ಹತ್ತಿ ಇನ್ನೊಂದು ಕಡೆ ಎಲ್ಲೋ ಟಿಕೆಟ್ ತೊಗೊಳ್ತಾರೆ, ಮಧ್ಯದಲ್ಲಿ ಇಳಿದು ಹೋಗ್ಬಿಡ್ತಾರೆ. ಅವಾಗೆಲ್ಲ ಚೆಕಿಂಗ್ ಬಂದರೆ ಸಮಸ್ಯೆಗಳಾಗುತ್ತೆ ಅಂತ ಸ್ವಲ್ಪ ಸಣ್ಣ ಪುಟ್ಟ ದೂರುಗಳಿತ್ತು. ಆಮೇಲೆ ಇನ್ನೊಂದು, ಎಷ್ಟು ಜನ ಪ್ರಯಾಣಿಕರು ನಿಖರವಾಗಿ ಓಡಾಡ್ತಾ ಇದ್ದಾರೆ ಅಂತೇಳಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಈ ಥರ ಒಂದು ಕಾರ್ಡ್ ಮಾಡಬೇಕು ಅಂತ ಅದು ಭಾಳ ಹಿಂದೆ ಹಿಂದೆ ಇತ್ತು ಪ್ರಪೋಸಲ್, ಇದೇನು ಹೊಸದೇನಲ್ಲ. ಆಮೇಲೆ ಅದನ್ನು ಕ್ಯಾಬ್ನೆಟ್ಗೆ ಸಬ್ಜೆಕ್ಟ್ ತೊಗೊಂಡೋಗಿದ್ವಿ. ಕ್ಯಾಬ್ನೆಟ್ಟಲ್ಲಿ ಕೂಡ ಅದು ಕ್ಲಿಯರ್ ಮಾಡಿದ್ದಾರೆ. ಮತ್ತು ನಾಲ್ಕು ಕಾರ್ಪೊರೇಷನಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಮತ್ತು ಮೆಟ್ರೋಗೂ ಕೂಡ ಓಡಾಡುವಂಥ ಅವಕಾಶ ಇದೆ. ಟೆಂಡರ್ ಕರೆದು ಟೆಂಡರು ಫೈನಲೈಸ್ ಆಗಿ ಕ್ಯಾಬ್ನೆಟ್ಟಿಗೆ ಬಂದು ಮತ್ತು ವರ್ಕ್ ಆರ್ಡರ್ ಕೊಡೋ ಅಷ್ಟರಲ್ಲೇ ಕನಿಷ್ಠ ಮೂರು ನಾಲ್ಕು ತಿಂಗಳಾಗುತ್ತೆ. ಅದಾದ ಮೇಲೆ ಕಾರ್ಡ್ ಕೊಡೋಕ್ಕೆ ಪ್ರಾರಂಭ ಮಾಡ್ತೀವಿ. ಆಗಲೂ ನಾವು ಸಮಯ ಕೊಡಬೇಕಾಗುತ್ತೆ, ಯಾಕೆಂದರೆ ಹತ್ತತ್ರ ಮೂರು ಕೋಟಿ ಜನಕ್ಕೆ ಕಾರ್ಡ್ ಕೊಡಬೇಕಲ್ಲ, ಸಮಯ ಬೇಕಾಗುತ್ತೆ. ಎಲ್ಲ ಒಂದು ನಿಗದಿತ ಸಮಯ, ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿ ಅಲ್ಲಿವರೆಗೂ ಕೂಡ ಓಡಾಡೋದಕ್ಕೆ ಯಾವ ಸಮಸ್ಯೆನೂ ಇರಲ್ಲ.